ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ಇವತ್ತು ಒಬ್ರು ನಮ್ಮ ಮನೆಗೆ ಅತಿಥಿ ಬಂದಿದ್ದಾರೆ ನೋಡಿ. ಅವರೇ ಅವ್ರ ಪರಿಚಯ ಮಾಡ್ಕೊಂತಾರೆ ಯಾರು ಅಂತ. ನಾನು ಹೋದ್ ವಿಡಿಯೋ ಅಲ್ಲಿ ಹೇಳಿದೆ ನೋಡಿ.
ಹಲೋ, ನಮಸ್ತೆ ಸ್ನೇಹಿತರೆ. ನನ್ನ ಹೆಸರು ದಿವ್ಯಾ ಅಂತ. ನಮ್ಮದು ಊರು ಬಂದು ಚಲ್ಮಸಂದ್ರ. ಇವ್ರ ತಾಯಿ ಊರು ಮತ್ತು ನಮ್ಮೂರೆಲ್ಲ ನಿಯರ್ ಟೂ ತ್ರೀ ಕಿಲೋಮೀಟರ್ಸ್ ಹತ್ರ ಅಷ್ಟೇ. ನಾನು ಇವ್ರ ವೀಡಿಯೋಸ್ ಭಾಳ ವರ್ಷಗಳಿಂದ ನೋಡ್ತಾ ಬಂದಿದ್ದೇನೆ. ಇವ್ರು ಮಾಡೋಂಥ ಎಲ್ಲ ಅಡುಗೆಗಳು ಎಲ್ಲನೂ ಟ್ರೈ ಮಾಡಿ ನನಗಿಷ್ಟ ಆಗಿದೆ. ನಾವು ಭಾಳ ವರ್ಷಗಳಿಂದ ಇವ್ರನ್ನ ವೀಡಿಯೋಸ್ ಫಾಲೋ ಮಾಡ್ಕೊಂಡೇ ಬಂದಿದ್ದೀವಿ ಹಾಗೂ ಸಬ್ಸ್ಕ್ರೈಬು ಆಗಿದ್ದೀವಿ.
ನಾನು ವಾಕ್ ಮಾಡ್ತಾ ಇದ್ದೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಇವರೇ ಮಾತಾಡ್ಸಿದ್ರು ನನಗೆ. ಇವರು ನಾವು ಒಂದೇ ಊರ್ ಕಡೆಯವರು ಅಂತ ನಮ್ಗೆ ಗೊತ್ತಿರ್ಲಿಲ್ಲ. ನಾವು ಒಂದೇ ತಾಲೂಕು, ಒಂದೇ ಊರ್ ಕಡೆಯವರು, ಎರಡು ಮೂರು ಕಿಲೋಮೀಟರ್ ಡಿಸ್ಟೆನ್ಸು. ಅವಾಗ ಪರಿಚಯ ಆಗಿ ಇವ್ರ ಫ್ಯಾಮಿಲಿಯವರು ಎಲ್ಲರೂ, ಇವ್ರ ನೆಂಟರು ಎಲ್ಲರೂ ಇಷ್ಟಪಡ್ತಾರೆ. ಇವರು ನಾವು ಸಿಸ್ಟರ್ಸ್ ಥರ. ಇವಾಗ ನೋಡಿ, ಇವಾಗ ಒಂದು ರೆಸಿಪಿ ಮಾಡ್ತಾರೆ. ಏನಂದ್ರೆ ಅದು ಒತ್ತು ಸಾವಿಗೆ, ಸಾಂಪ್ರದಾಯಿಕವಾದ ಅಡಿಗೆ. ಅದಕ್ಕೆ ಒಂದು ಕಾಯಲ್ಲಿ ಮಾಡ್ತಾರೆ ನೋಡಿ. ಇವಾಗ ಅವರೇ ಹೇಳ್ತಾರೆ ಹೇಗ್ ಮಾಡ್ತೀನಿ ಅಂತ.
ನಾನೀಗ ಒತ್ತೋ ಶಾವಿಗೆ ಮಾಡೋದಕ್ಕೋಸ್ಕರ ಈಗ ಮೊದಲಿಗೆ ನಾನು ಕಾಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದೋಳು ಕಾಯಿ ತುರಿ ತುರ್ಕೊಂಡಿದ್ದೀನಿ. ಒಂದು ಕಪ್ಪು ಹುರ್ಗಡ್ಲೆ ಬೇಕಾಗುತ್ತೆ, ಒಂದು ಕಪ್ಪು ಗಸ್ ಗಸಗಸೆ ಬೇಕಾಗುತ್ತೆ, ಒಂದು ಒಂದು ಕಪ್ ಬೆಲ್ಲ, ಉಪ್ಪು ಹಾಗೂ ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ಅಕ್ಕಿ ಹಸಿಟ್ಟು ಬೇಕಾಗುತ್ತೆ. ಅಕ್ಕಿ ಹಿಟ್ಟು
ಇದನ್ನ ಮನೆಯಲ್ಲೇ ಆದರೂ ಮಾಡಿಸ್ಕೋಬೋದು, ಅಂಗಡಿ ಹಿಟ್ಟಾದರೂ ತರ್ಬೋದು, ಏನು ಡಿಫ್ರೆಂಟ್ ಇರಲ್ಲ. ಅಕ್ಕಿನ ತೊಳೆದು ಒಣಗಿಸ್ಕೋಬೋದು ಅಲ್ವಾ?
ಹ್ಞೂ ಹೌದು,
ಇದು ನಾವು ಅಂಗಡಿಲೇ ತೊಗೊಂಬಂದಿದ್ದೀವಿ ಹಿಟ್ಟು.
ಅಂಗಡಿಲೇ ತೊಗೊಂಬಂದಿದ್ದೀವಿ.
ಕಾಯಲ್ಗೆ
ಕಾಯಲ್ಗೆ ಕಾಯಿ ಫಸ್ಟು ಕಾಯಿ ತುರಿ ಹಾಕೊಳ್ಳೋಣ ಜಾರಿಗೆ, ಒಂದು ಮಿಕ್ಸಿ ಜಾರಿಗೆ
ಹ್ಞೂ ಇದೇನು ಲಿಮಿಟ್ ಇಲ್ಲ ಅಲ್ಲ, ಎಷ್ಟು ಬೇಕಾದರೂ ಹಾಕ್ಕೋಬೋದು.
ಹಾಕೋಬೋದು.
ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕೋಬೋದು.
ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರೋ ಅಷ್ಟು ನೋಡಿಕೊಂಡು ಹಾಕೊಬೋದು.
ಹ್ಞೂ
ನೆನೆಸ್ಕೊಂಡಿರೋ ಗಸಗಸೆ ಹಾಕಬೇಕು, ಏಲಕ್ಕಿ ಏಲಕ್ಕಿ ಹಾಕ್ಕೊಳ್ಬೇಕು ರುಬ್ಕೊಳ್ಳೋದಕ್ಕೆ.
ಹಾಂ ಹ್ಞೂ ಈಗ
ಇಷ್ಟನ್ನು ಹಾಕಿ ಚೆನ್ನಾಗಿ ಫೈನಾಗಿ ಗ್ರೈಂಡ್ ಮಾಡ್ಕೊಬೇಕು.
ಮಾಡಿಕೊಡ್ಲಾ?
ಹ್ಞೂ ಮಾಡ್ಕೊಡಿ.
ನೋಡಿ, ಇಷ್ಟು ಸಾಕ ರುಬ್ಬಿರೋದು?
ಹ್ಞೂ ಸಾಕಾಗುತ್ತೆ ಮೇಡಮ್. ಇಷ್ಟು ಇಷ್ಟು ಇರಬೇಕು, ಇಷ್ಟು ಇರಬೇಕು.
ನೈಸ್ ಆಗಿದೆಯಲ್ಲ? ಹಾಂ, ನೀರು ಎಷ್ಟು ಇಟ್ಕೊಂಡಿದ್ದೀರಾ?
ಹ್ಞೂ ಸಾಕಾಗುತ್ತೆ. ನೀರು ಎರಡು ಕಪ್ ಇಟ್ಟಿದ್ದೀನಿ ಮೇಡಮ್.
ಹಾಂ ಸರಿ. ಬೆಲ್ಲ ಹಾಕ್ತೀರಾ ಈಗ?
ಹಾಂ, ಬೆಲ್ಲ
ಹಾಂ ಸರಿ. ಒಂದು ಕಪ್ ಬೆಲ್ಲ ತೊಗೊಂಡಿದ್ರಿ ಅಲ್ಲ? ಒಂದು ಕಪ್ಪಲ್ಲಿ ನೋಡಿ ಇಷ್ಟು ಬೆಲ್ಲ ಇದೆ. ನೋಡಿ ಸೇರಿಸ್ಕೋಬೋದು ಬೆಲ್ಲ ಅನಿಸುತ್ತೆ, ಹೇಳಿ.
ನೋಡ್ಕೊಂಡು ನೋಡಿಕೊಂಡು ಸೇರಿಸ್ಕೊಳ್ಳೋಣ ಕೊನೆಗೆ.
ಹ್ಞೂ
ಇದೊಂದು ಸ್ವಲ್ಪ ಕರಗಲಿ ಬೆಲ್ಲ ಮತ್ತು ನೀರು.
ಹಾಂ
ಇದಕ್ಕೇ ನಾವೀಗ ರುಬ್ಬಿರೋ ಕಾಯಿನ, ಕಾಯಿ, ಕಡಲೆ, ಗಸಗಸೆ, ಏಲಕ್ಕಿ ಹಾಕಿ ರುಬ್ಬಿ ರುಬ್ಬಿರ್ತೀವಲ್ಲ, ಈಗ ಇದನ್ನೇನೆ ನಾವು ಬೆಲ್ಲಕ್ಕೆ ಹಾಕ್ತೀವಿ, ಬೆಲ್ಲದ ನೀರಿಗೆ ಹಾಕ್ತೀವಿ.
ಹಾಂ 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 ಹಾಕಿ ಹಾಕಿ, ಡೈರೆಕ್ಟಾಗಿ ಹಾಕಿ. ನೀರು ಎಷ್ಟು ಬೇಕಾಗುತ್ತೆ ನೋಡಿ ಸೇರಿಸಿ. ಕಾಯಲ್ಲಿ ನೀರು ಥರ ಮಾಡ್ಕೋತೀರಾ, ಗಟ್ಟಿ ಮಾಡ್ತೀರಾ?
ಮೀಡಿಯಮ್ ಆಗಿರಬೇಕು, ಅತಿ ನೀರು ಬೇಡ, ಅತಿ ಗಟ್ಟಿಗೂ ಬೇಡ.
ಹಾಂ ಹಾಂ ಹಾಂ
ತೋರಿಸ್ತೀನಿ ನಾನು ನಿಮಗೆ. ಈ ಅದಕ್ಕೆ ಬಂದರೆ ಸಾಕು.
ಹಾಂ ಹಾಂ
ಶಾವಿಗೆನ ನಾವು ವರ್ಷಕ್ಕೊಂದ್ಸಲಿ ತಿನ್ನೋದ್ರಿಂದ ಆರೋಗ್ಯದ ಮೇಲೆ ತುಂಬ ಒಳ್ಳೆಯ ಪ ಪರಿಣಾಮ ಬೀರುತ್ತೆ. ಇದರಿಂದ ನಮಗೆ ಎಷ್ಟೊಂದು ಡಿಸೀಸಸ್ ಎಲ್ಲ ಕಂಟ್ರೋಲ್ ಆಗುತ್ತೆ. ಈಗ ಹೃದಯ ಸಂಬಂಧಪಟ್ಟಿರೋ ಕಾಯಿಲೆಗಳೆಲ್ಲ ಆದಷ್ಟು ಬೇಗ ಕಮ್ಮಿ ಆಗುತ್ತೆ. ಇದು ನಾನು ಹೇಳ್ತಾ ಇರೋದಲ್ಲ, ನಮ್ಮ ಅಜ್ಜಿ ಅಜ್ಜಿಯಿಂದ ನಮ್ಮ ತಾಯಿಗೆ, ತಾಯಿಯಿಂದ ನಮಗೆ ಗೊತ್ತಾಗಿದೆ ಇದರಿಂದ.
ಹ್ಞೂ ನಮ್ಮ
ನಮ್ಮ ಮನೇಲಿ ಕಂಪಲ್ಸರಿ ನಾವು ವರ್ಷಕ್ಕೊಂದ್ಸಲಿ ಎರಡು ಸಲ ಮಾಡ್ಕೊಂಡು ಮಾಡ್ಕೊಂಡು ತಿಂತೀವಿ.
ಏನೇನು ಮಾಡ್ಕೋಬೋದು ಇದ್ರ ಜೊತೆ?
ಇದ್ರ ಜೊತೆಗೆ ನಾವು ಈ ಥರ ಕಾಯಲ್ಲಿ ಮಾಡ್ಕೊಬೋದು, ಮತ್ತು ನಾಟಿ ಕೋಳಿ ಸಾರು ಮಾಡ್ಕೊಬೋದು, ತೆಳ್ಳಗೆ ಮಾಡಿಕೊಂಡು ಮಾಡ್ಕೊಂಡು ತಿನ್ಬೋದು,
ಹಾಂ ಹಾಂ, ನಾಟಿ ಕೋಳಿ ಸಾರು ಚೆನ್ನಾಗಿರುತ್ತೆ ಅನಿಸುತ್ತೆ.
ಚೆನ್ನಾಗಿರುತ್ತೆ. ಈಗ ವೆಜಿಟೇರಿಯನ್ ಎಲ್ಲ ಈ ಥರ ಮಾಡ್ಕೊಬೋದು.
ಹ್ಞೂ,
ಈಗ ನಾನ್ ವೆಜಿಟೇರಿಯನ್ಸ್ ಅವ್ರಿಗೆಲ್ಲ ತೆಳ್ಳಗೆ ನಾಟಿ ಕೋಳಿ ಸಾರು ಮಾಡ್ಕೊಂಡು ತಿನ್ನೋದ್ರಿಂದ ಇನ್ನೂ ರುಚಿ ಚೆನ್ನಾಗಿರುತ್ತೆ. ಈ ರೀತಿ ಕುದಿಸ್ತಾ ಇರಬೇಕು, ಇಲ್ಲಾಂದರೆ ಎಲ್ಲ ಕೆಳಗಡೆ ಎಲ್ಲ ಗಂಟು ಕಟ್ಕೊಳ್ಳುತ್ತೆ, ಸ್ಮೆಲ್ ಬರುತ್ತೆ.
ತಿರ್ಗಿಸ್ತಾ ಇರಬೇಕಾ?
ತಿರುಗಿಸ್ತಾ ಇರಬೇಕು, ಈ ರೀತಿ ತಿರುಗಿಸ್ತಾ ಇರಬೇಕು.
ಹಾಂ, ಗಸಗಸೆ ಹಾಕಿರೋದ್ರಿಂದ.
ಗಸಗಸೆ ಹಾಕಿರೋದ್ರಿಂದ ತುಂಬ ಒಳ್ಳೆಯದು, ಒಳ್ಳೆ ಫ್ಯಾಟ್ ಇದೆ, ಮತ್ತು ಕಡಲೆನೂ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಗುಡ್ ಫ್ಯಾಟ್ ಇದೆ.
ಗಸಗಸೆನೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ಲ. ಹ್ಞೂ ಹಾಂ, ಗುಡ್ ಫ್ಯಾಟ್.
ಸೊ ಕಡಲೆ ಗಸ್ ಕಡಲೆ ಗಸಗಸೆ ತೆಂಗಿನಕಾಯಿ ತುರಿ ಇರೋದ್ರಿಂದ ನಮಗೆ ಒಳ್ಳೆ ಫ್ಯಾಟ್ ಸಿಗುತ್ತೆ.
ಹಾಂ ಹಾಂ ಹಾಂ,
ಚಳಿಗಾಲದಲ್ಲಿ ತುಂಬ ತಿನ್ನೋದ್ರಿಂದ ನಮಗೆ ಬಾಡಿ ಚರ್ಮಕ್ಕೆ ಎಲ್ಲ ತುಂಬಾ ಒಳ್ಳೆಯದಾಗುತ್ತೆ, ಗ್ಲೋ ಬರುತ್ತೆ, ಗ್ಲೋನೆಸ್ ಬರುತ್ತೆ. ಈಗ ಕೋಕೋನಟಲ್ಲಿ ತುಂಬ ಆಯಿಲ್ ಇದೆ, ಅದು ತುಂಬ ಸ್ಕಿನ್ನಿಗೆ ತುಂಬ ಒಳ್ಳೆಯದು.
ಆಯಲಿ. ಹಾಂ, ಹ್ಞೂ, ಅದಕ್ಕೆ ಒಂದೊಂದು ಸಾಂಪ್ರದಾಯಿಕ ಅಡುಗೆ ಅಂತ ಹೇಳೋದಲ್ವ ಹಳ್ಳಿ ಕಡೆ ಎಲ್ಲ. ಏನು ನಾ
ಭಾಳ ಇದೇನು ಇವತ್ತಿಂದಲ್ಲ, ಭಾಳ ವರ್ಷಗಳಿಂದನೂ ಇದು ಅಜ್ಜಿ ಮುತ್ತಾತ ಕಾಲದಿಂದನೂ ಈ ರೀತಿ ರೆಸಿಪಿನ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹ್ಞೂ, ನಮ್ಮಜ್ಜಿ ಮನೆ ಕಡೆ ಮಾಡ್ತಿದ್ರು.
ಹ್ಞೂ
ಹಿತ್ಕಿದ ಬೇಳೆ ಸಾರು ಕೂಡ ಮಾಡೋರು.
ಹ್ಞೂ
ರಾಗಿ ಇದು ಹಿಟ್ಟು ಮಾಡಿ, ರಾಗಿ ಹಿಟ್ಟು ಮಾಡಿ ಅದರಿಂದ ಶಾವಿಗೆ ಒತ್ತವರು.
ಇದರಿಂದ ಅಕ್ಕಿ ಹಸಿಟಲ್ಲೇ, ಅಕ್ಕಿ ಹಸಿಟ್ಟು ಒಂದರಲ್ಲೇ ಅಲ್ದಲೆ ಈಗ ರಾಗಿ ಹಸಿಟಲ್ಲೂ ಮಾಡ್ಬೋದು. ರಾಗಿ ಹಸಿಟಲ್ಲಿ ರಾಗಿ ಶಾವಿಗೆ ಒತ್ತ ಶಾವಿಗೆನೂ ಮಾಡ್ಬೋದು, ರಾಗಿಯಿಂದ ಒತ್ತ ಶಾವಿಗೆನೂ ಮಾಡ್ಬೋದು, ಅಕ್ಕಿಯಿಂದಲೂ ಮಾಡ್ಬೋದು, ಎರಡು ರೀತಿ ಮಾಡ್ಬೋದು ನಾವು.
ಹ್ಞೂ,
ಇವಾಗ ಕುದ್ದು ಕುದ್ದು ಈಗ ಕಡಲೆದು ಗಸಗಸೆದು ಏಲಕ್ಕಿ ಸ್ಮೆಲ್ ಬರ್ತಾ ಇದೆ, ಚೆನ್ನಾಗಿ ಬೆಂದಿದೆ ಈಗ.
ಬೆಲ್ಲ ಸರಿ ಇದೆ, ನಾನು ಟೇಸ್ಟ್ ನೋಡ್ಬಿಟ್ಟೆ. <laughs> ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಕುಡಿಬೇಕು ಕುಡಿಬೇಕು ಅನ್ನಿಸ್ತಾ ಇತ್ತು ನನಗೆ. ನನಗೆ ತುಂಬ ಇಷ್ಟ ಕಾಯಲು.
ಕಾಯಲ್ಲ ತುಂಬ ಹಾರ್ಟ್ಗೂ ಒಳ್ಳೇದಲ್ವಾ.
ಹ್ಞೂ, ನಾನು ಇದು ಒಬ್ಬಟ್ಟಿಗೆ ನಾನು ಇದೇ ಮಾಡೋದು.
ನಮ್ಮ ಕಡೆ ಎಲ್ಲ ಒಬ್ಬಟ್ಟಿಗೆಲ್ಲ ಇದನ್ನೇ ಮಾಡೋದು, ನಮ್ಮ ಕಡೆ ಕುದಿಸಲ್ಲ ಇದನ್ನ, ಹಸಿ ಹಸಿ ಕಾಯಲ್ಲೇ ನಾವು ಅಲ್ಲ ಒನ್ ಟೈಮಿಗೆ ಮಾತ್ರ ಹಸಿ ಕಾಯಲ್ಲಿ ತಿನ್ಕೊತೀವಿ.
ಹಾಂ, ಎಲ್ಲ. ಹಾಂ, ಕೆಲವ್ರು ಕುದಿಸಲ್ಲ, ನಾವು ಕುದ್ ನಾವು ಕುದಿಸ್ತೀವಿ. ಹ್ಞೂ
ನೈಟ್ ಹೊತ್ತು ನೈಟ್ ಹೊತ್ತಾದರೆ ಅಳ್ಸ್ ಹುಳಿ ಇಲ್ಲ ಫ್ರಿಜ್ಜಲ್ಲಿ ಇಕ್ಕಿರ್ತೀವಿ, ಇಲ್ಲಾಂದರೆ ಹುಳಿ ಬಂದ್ಬಿಡುತ್ತಲ್ವಾ, ಆ ಟೈಮಲ್ಲಿ ಈ ಥರ ಕಾಯಿಸ್ಕೊಂಡು ಕಾಯಿಸ್ಕೊಂಡ್ರೆ ಸರೋಗುತ್ತೆ.
ಹ್ಞೂ, ಮೇಲ್ ಬರ್ತಾ ಇದೆ ಬಬಲ್ಸ್. ಸಾಕಾ?
ಇಷ್ಟಾದರೆ ಸಾಕು.
ಹಾಂ, ಆಫ್ ಮಾಡೋಣ. ಎಷ್ಟು ತೊಗೊಂಡಿದ್ದೀರಾ ಹಿಟ್ಟು?
ಒಂದು ಕೆ ಜಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ.
ಆಮೇಲೆ
ಇದರಲ್ಲಿ ಒಂದು ಸ್ವಲ್ಪ ಗೋಧಿ ಹಸಿಟ್ಟು, ಒಂದು ಬಟ್ಲು.
ಯಾಕೆ ಗೋ ಗೋಧಿ ಹಿಟ್ಟೇಕೆ?
ಯಾಕೆ ಹಾಕೋ ಗೋಧಿ ಹಸಿಟ್ಟು ಮತ್ತು ಒಂದು ಸ್ವಲ್ಪ ಅದಕ್ಕಿಂತ ಒಂದು ಸ್ವಲ್ಪ ಮೈದಾ ಹಸಿಟ್ಟು ತೊಗೊಬೇಕು. ಇದು ಹಾಕೋದ್ರಿಂದ ನಮಗೆ ಕಡ್ಲೆ ಒತ್ತಬೇಕಾದ್ರೆ ಶಾವಿಗೆ ಬಿರುಕು ಬರೋದಿಲ್ಲ, ಕ್ಲೀನಾಗಿ ಬರುತ್ತೆ, ಬಿರುಕು ಬರೋದಿಲ್ಲ, ಒಡವಡಕ್ಲು ಬರೋದಿಲ್ಲ, ಕಟ್ಟಾಗೋದಿಲ್ಲ, ಮಧ್ಯ ಮಧ್ಯ ಕಟ್ಟಾಗೋದಿಲ್ಲ.
ಹೋ, ಇದೆಲ್ಲ ಹೋ ಇದು ಹೋ ಇದೆಲ್ಲ ಟಿಪ್.
ಹಾಕಬೇಕು ಮಳ್ಳ ನೀರಿಗೆ
ಹಾಂ ಹ್ಞೂ,
ಮಾಡ್ಕೊಬೇಕು. ಗೋಧಿ ಹಸಿಟ್ಟು ಮತ್ತು ಮೈದಾ ಹಸಿಟ್ಟನ್ನ ಮಿಕ್ಸ್ ಮಾಡ್ಕೋಬೇಕು, ಜೊತೆಲೆ ಜೊತೆಲೆ ಮಿಕ್ಸ್ ಮಾಡ್ಕೊಬೇಕು.
ಜೊತೆಲೇ ಮಿಕ್ಸ್ ಮಾಡಿದ್ರಾ? ಹಾಂ ಹಾಂ ಹಾಂ. ನೀರೇನು ಮೆಜರ್ಮೆಂಟ್ ಏನಿಲ್ಲ, ಸುಮ್ಮನೆ ಒಂದು ಅಳತೆಲಿ ಅಲ್ಲ, ಮುದ್ದೆಗೆ ಎಷ್ಟು ಬೇಕಾಗುತ್ತೆ ಅಷ್ಟು.
ಏನಿಲ್ಲ, ಒಂದು ಅಳತೆಯಲ್ಲಿ ನೀರು ತೊಗೊಳ್ಬೇಕು. ಹ್ಞೂ
ಇದು ಮುದ್ದೆ ಮಾಡೋ ಥರನೇ ಅಲ್ಲ?
ಹೌದು. ಈಗ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೋ ನೋಡಿಕೊಂಡು ಅದ್ರ ಮೇಲೆ ನಾವು ನೀರು ಹಾಕೋಬೇಕು.
ಹಾಂ ಹಾಂ.
ನೀವೇನು ಅಳತೆ ಮಾಡ್ತಾ ಇಲ್ಲ, ಹಿಟ್ಟು ಹಾಗೆ ಹಾಕ್ತಾ ಇದ್ದೀರಲ್ಲ, ನಿಮ್ಗೆ ಗೊತ್ತಾಗುತ್ತಾ?
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಮುದ್ದೆ ಮಾಡೋರಿಗೆಲ್ಲ ಸಾಮಾನ್ಯ ಗೊತ್ತಾಗುತ್ತಲ್ಲ, ಸೇಮ್ ಮುದ್ದೆ ಮಾಡೋ ಪ್ರೊಸೀಜರ್ ಥರನೇ.
ಸೇಮ್. ಈಗೆಲ್ಲ ಮುಂಚೆ ಎಲ್ಲ ಈ ಥರ ತಪ್ಪಲೆಯಲ್ಲಿ ನೀರು ಕಾಯಿಸ್ಕೊಂಡು ಈ ಥರ ಮಾಡೋರು. ಈಗ ಈಗೆಲ್ಲ ಕುಕ್ಕರ್ಗಳು ಬಂದಿದೆ, ಸ್ಟೀಮರ್ಸ್ಗಳು ಬಂದಿದೆ.
ಹ್ಞೂ,
ಈಗ ಈಸಿಯಾಗಿ
ನಾವಿನ್ನು ಹಳೆ ಥರನೇ ಮಾಡ್ತಾಯಿದ್ದೀವಿ.
ಇದಕ್ಕೇನಪ್ಪ ಈ ರೀತಿ ಅಂದರೆ ಜನಸಂಖ್ಯೆ ಜಾಸ್ತಿ ಬೇಕಾಗುತ್ತೆ. ಜನ ಹೆಚ್ಚಿಗೆ ಇದ್ದವರು ಈ ಥರ ತಿರುವೋರು ಒಬ್ಬರು, ಒತ್ತೋರು ಒಬ್ಬರು ಬೇಕಾಗುತ್ತೆ. ಈಗೆಲ್ಲ ಸ್ಟೀಮರ್ಸ್ಗಳು ಬಂದಿರೋದ್ರಿಂದ ಒಬ್ರೊಬ್ಬರೇ ಇರ್ತಾರೆ ಮನೇಲಿ.
ಹ್ಞೂ,
ಯಾವಾಗ ತಿನ್ನಬೇಕು ಅನಿಸುತ್ತೆ ಆ ಟೈಮಲ್ಲಿ, ಯಾವ ಟೈಮಲ್ಲಾದರೂ ಮಾಡ್ಕೊಂಡು ತಿನ್ಬೋದು, ಬೆಳಿಗ್ಗೆ ಆಗಲಿ ರಾತ್ರಿ ಆಗಲಿ. ಆಗುತ್ತೆ.
ನಮ್ಮ ಅಜ್ಜಿ ಮನೇಲಿ ಚಿಕ್ಕ ಹುಡುಗಿಲಿ ಮಾಡ್ತಿದ್ರು.
ಹ್ಞೂ ಹ್ಞೂ
ಅಯ್ಯೋ ಇದನ್ನ ಮಾಡ್ತಾರೆ ಅಂದರೆ ಸಾಕು, ನಾವೇನೋ ವಿಶೇಷ ಹಬ್ಬ ಹಬ್ಬದ ಥರ ಇದು ಮಾಡ್ತಾ ಇದ್ವಿ ಇದನ್ನು.
ಹ್ಞೂ ವಿಶೇಷ.
ಏನೋ ಮಾಡ್ತಾ ಇದ್ದಾರೆ ಅಂತ ತುಂಬ ಕುತೂಹಲ ಜಾಸ್ತಿ ಇರ್ತಿತ್ತು ಅವಾಗ ನಮಗೆ.
ಅವಾಗೆಲ್ಲ ಆ ಕಾಲದಲ್ಲಿ ಮಕ್ಳುಗಳೇ ಆಗಲಿ, ದೊಡ್ಡವರೇ ಆಗಲಿ, ಕೆಲಸ ಮಾಡೋರೇ ಆಗಲಿ, ಆಗ ತುಂಬ ಇಷ್ಟಪಟ್ಟು ಮಾಡ್ಕೊಳ್ಳೋ ಅಂಥ ತಿಂಡಿ ಇದು. ಆ ರೀತಿ ಆಗ ಹಬ್ಬಗಳ ಟೈಮಲ್ಲಿ ಕಜ್ಜಾಯ ಹೆಂಗೆ ಮಾಡೋರೋ ಆ ಟೈಮಲ್ಲಿ ಇದು ಸಹ ಶಾವಿಗೆನ ಅದೇ ಥರನೇ ಇಷ್ಟಪಟ್ಟು ಮಾಡ್ಕೊಂಡು ತಿನ್ನೋರು.
ಹ್ಞೂ
ಗಂಡಸ್ರುಗಳು ತುಂಬಾ ಇಷ್ಟಪಡ್ತಾರೆ ಇದನ್ನ.
ಹ್ಞೂ
ಇಲ್ಲಿ ಇದ್ರಲ್ಲಿ ಏನು ಅಂದರೆ ಜಾಸ್ತಿ ಆಯಿಲ್ ಹಾಕಲ್ಲ, ಜಾಸ್ತಿ ಆಯಿಲ್ ಇಲ್ಲ, ಏನೂ ಇಲ್ಲ, ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ಗಳೇ ಹಾಕೋದ್ರಿಂದ ನಮ್ಗೆ ಇದು ತುಂಬಾ ರುಚಿನೂ ಇರುತ್ತೆ, ಹೆಲ್ತಿ ಫುಡ್ ಇದು, ಹೆಲ್ತಿ ಸ್ವೀಟ್ಸ್ ಫುಡ್ಡು.
ಓ ಆಯಿಲ್. ಹ್ಞೂ, ಹೆಲ್ತಿ ಫುಡ್ಡು.
ಹಸಿಟ್ಟನ್ನ ಚೆನ್ನಾಗಿ ಬೇಯಿಸ್ಕೊಬೇಕು.
ಹಿಟ್ಟು ಹಂಗೆ ಬೇಯಬೇಕಲ್ಲ,
ಗಟ್ಟಿಯಾಗಿ ತಿರುವಿದ್ರೆ ನಮಗೆ ಚೆನ್ನಾಗಿ ಗಟ್ಟಿಯಾಗಿ ತಿರುವಿದ್ರೆ ಏನಾಗುತ್ತೆ, ಚೆನ್ನಾಗಿ ಗಟ್ಟಿ ಬರುತ್ತೆ.
ಮುದ್ದೆ ಥರನೇ ಅಲ್ವಾ? ಹ್ಞೂ,
ಇಲ್ಲ ತೆಳ್ಳಗಾದರೆ ಚೆನ್ನಾಗಿ ಇದು ಬರಲ್ಲ. ಒಂದು ಸ್ವಲ್ಪ ಕಮ್ಮಿ ಇಟ್ಕೊಂಡು ಇದನ್ನ ಬೇಯಿಸ್ಕೊಬೇಕು ಚೆನ್ನಾಗಿ.
ಸ್ವಲ್ಪ ಸ್ಟೀಮ್ ಸ್ಟೀಮ್.
ಬೇಯ್ದಷ್ಟು ಬೆಂದಷ್ಟು ನಮಗೆ ಚೆನ್ನಾಗಿ ಬರುತ್ತೆ ಒತ್ತೋ ಶಾವಿಗೆ.
ಹ್ಞೂ, ಓ ಸಖತ್ತಾಗಿ ಬರುತ್ತೆ
ಹಾಂ, ಈಗ ಚೆನ್ನಾಗಿ ಬೆಂದಿದೆ. ಈಗ ಪ್ಲೇಟ್ನ ಮುಚ್ಚಿಬಿಟ್ಟು ಈಗ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಇದನ್ನ ಈಗ ಕೋಲಿಂದ ತಿರುವೋಣ ಈಗ.
ನೋಡಿ. ತಿರುಗಿಸ್ತಾ ಇದ್ದಾರೆ. ಇದನ್ನು ಯಾಕೆ ಮಾಡ್ಕೊಳ್ಳಲ್ಲ ಅಂದರೆ ಎಲ್ಲರೂ ಇವಾಗ ಮಾಡ್ರನ್ನಾಗಿ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾರೆ. ಏನಕ್ಕೆ ಅಂದರೆ ತುಂಬ ಪ್ರೊಸೀಜರ್ ಇರುತ್ತೆ ಇದು ಮಾಡೋದು. ಯಾರೂ ಯಾಕೆ ಈ ಥರದ್ದೆಲ್ಲ ಮಾಡ್ಕೊಳ್ಳಲ್ಲ ಅಂದರೆ ಕೆಲವ್ರು ಮಾತ್ರ ಮಾಡ್ತಾರೆ. ಹಳೆ ಕಾಲದವರು ಗೊತ್ತಿರೋರು, ಅಜ್ಜಿ ತಾತ ತೋರಿಸಿರ್ತಾರಲ್ಲ ಅಜ್ಜಿಗಳು, ಅವ್ರು ಮಾತ್ರ ಮಾಡ್ತಾರೆ. ಪ್ರೊಸೀಜರ್ ಜಾಸ್ತಿ ಇರುತ್ತೆ ಅಂತ ಇವಾಗೆಲ್ಲ ಏನೋ ಮಾಡ್ರನ್ನಾಗಿ ಮಾಡೋಕ್ಕೆ ಹೋಗ್ತಾರೆ. ನೋಡಿ, ಈ ಥರ ಎಲ್ಲ ಕುತ್ಕೊಂಡೆಲ್ಲ ತಿರುಗಬೇಕಾಗುತ್ತೆ. ಈ ಥರ ಎಲ್ಲ ಕುಂತ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೋಡಿ, ಕೈಗೆಲ್ಲ ಎಕ್ಸಸೈಸ್ ಆಗುತ್ತೆ ಅಲ್ವಾ ದಿವ್ಯಾ?
ಹೌದೌದು, ಇದರಿಂದ ತುಂಬ ಹಿಟ್ಟು ಚೆನ್ನಾಗಿ ಕಲಿಸ್ಬೋದು, ಚೆನ್ನಾಗಿ ಬೇಯುತ್ತೆ ಮತ್ತು ಒಂದೇ ಪ್ರಮಾಣದಲ್ಲಿ ಒಂದೇ ಥರ ಇರುತ್ತೆ, ಗಂಟುಗಳಾಗಲ್ಲ.
ಚೆನ್ನ ಹ್ಞೂ,
ಈ ರೀತಿ ಕೋಲಿಂದ ತಿರುவோದ್ರಿಂದ ಚೆನ್ನಾಗಿ ಗಂಟುಗಳಾಗಲ್ಲ, ಚೆನ್ನಾಗಿ ನೈಸಾಗಿ ಬರುತ್ತೆ ಹಿಟ್ಟು.
ಚೆನ್ನಾಗಿ ತಿರುಗಿಸ್ತೀರ. ನಾನು ಹಿಂಗೆ ಮುದ್ದೆ ತಿರುಗಿಸೋದು. ನಮ್ಮನೇಲಿ ಈ ಥರ ಕುತ್ಕೊಂಡೇನೆ ಮುದ್ದೆ ತಿರುಗಿಸೋದು.
ಇನ್ನೊಂದು ಸ್ವಲ್ಪ ಬೇಯಿಸ್ತೀನಿ ಮೇಡಮ್.
ಇನ್ನೊಂದು ಸರಿ ಬೇಯಿಸ್ತೀರಾ?
ಹ್ಞೂ, ಚೆನ್ನಾಗಿ ಬೇಯಿಸ್ತೀನಿ.
ಹಾಂ
ಈಗ ಕೋಲ ತಿರುಗಿಸಾದ್ಮೇಲೆ ಎರಡನೇ ಸಲ ಈಗ ಸ್ಟೀಮ್ ಮಾಡ್ತಾ ಇದ್ದೀನಿ.
ಹಾಂ, ಮತ್ತೆ ಇನ್ನೊಂದು ಸರಿ.
ಹಾಂ ಹಾಂ, ಹೊಗೆ ಬರ್ತಾ ಇದೆ ಸಕ್ಕತ್ತಾಗೆ.
ಹ್ಞೂ ಹ್ಞೂ ಈ ರೀತಿ ಇರಬೇಕು.
ಹಾಂ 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 ಹಾಂ,
ಈ ರೀತಿ ಮಾಡೋದ್ರಿಂದ ಚೆನ್ನಾಗಿ ನಮಗೆ
ಸ್ಮೆಲ್ ಸಕ್ಕತ್ತಾಗಿ ಬರ್ತಾ ಇದೆ.
ತಣ್ಣಗಾಗೋ ಅಷ್ಟರಲ್ಲಿ ನಾವು ಬೇಗ ಬೇಗ ಇದನ್ನ ಒತ್ತೋ ಶಾವಿಗೆ ಮುಖಾಂತರ ನಾವು ಒತ್ಕೋಬೇಕು.
ಶಾವಿಗೆ ಮಣೆ ಹ್ಞೂ ಸಕ್ಕತ್ತಾಗಿದೆ.
ಹಾಂ, ಶಾವಿಗೆ ಮಣೆ ಅಂತಾರೆ ಇದನ್ನ.
ಎಲ್ಲಿ ಸಿಕ್ತಿದು?
ಇದನ್ನ ನಾವು ಸಂತೆಯಲ್ಲಿ ಸಂತೆಯಲ್ಲಿ ತೊಗೊಂಡವು ಮೇಡಮ್. ಹುಲಿಯೂರು ದುರ್ಗ ಸಂತೆ ನಡೆಯುತ್ತೆ ವಾರಕ್ಕೊಂದ್ಸಲಿ, ಶನಿವಾರದೊತ್ತು, ಅಲ್ಲಿ ತೊಗೊಂಡವು ಮೇಡಮ್.
ಓ, ನಮ್ಮ ತಾಯಿ ಮನೆ ಕುಣಿಗಲ್ಲು, ಹುಲಿಯೂರು ದುರ್ಗ.
ಹಾಂ, ಹೌದು ಮೇಡಮ್.
ಓ, ಅಲ್ಲಿ ಸಖತ್ತಾಗಿದೆ. ಈ ಥರದ್ದೆಲ್ಲ ಇವಾಗ ಸಿಗುತ್ತೆ ಅನ್ನೋದೇ ಗೊತ್ತಿಲ್ಲ ನೋಡಿ ನಮಗೆ.
ಈ ಥರ ಮುದ್ದೆ ಥರ ತಿರುವಿ ಈ ಥರ ಈ ಈ ರೀತಿ ಮಾಡಿಕೊಂಡು ನಾವು ಇದನ್ನ ಈ ರೀತಿ ಈ ರೀತಿ ಹಾಕ್ಬೇಕು. ಮುದ್ದೆ ಥರ ಕಟ್ಕೊಂಡು ಇಲ್ಲಿಗೆ ಹಾಕ್ಬೇಕು.
ನೋಡಿ ಇವಾಗ ಪ್ರೆಸ್ ಮಾಡ್ತಾ ಇದ್ದಾರೆ, ಕೆಳಗಡೆ ಒಬ್ರು ಹಿಡ್ಕೋಬೇಕು. ನೋಡಿ ಈ ಥರ ಬಂದಿದೆ, ಸಖತ್ತಾಗಿದೆ, ಸೂಪರಾಗಿದೆ. ಹಾಕಮ್ಮ. ನೋಡಿ ಒಬ್ರು ಮುದ್ದೆ ಕಟ್ತಾ ಇರಬೇಕು, ಒಬ್ರು ಒತ್ತುತ್ತಾ ಇರಬೇಕು,
ಜನ ಒಂದು ಸ್ವಲ್ಪ ಜನ ಇದ್ದಷ್ಟು ತುಂಬ ಚೆನ್ನಾಗಿ ಮೀನ್ಸ್ ಈ ಬೇಗನಾಗುತ್ತೆ, ಚೆನ್ನಾಗಿ ಈಸಿನೇ ಒಟ್ಟಿನಲ್ಲಿ.
ಬೇಗ ಆಗುತ್ತೆ ಬಿಸಿ ಬಿಸಿ. ಹ್ಞೂ
ನಾವು ಅದೇ ನಾವು ಈಗ ಗೋಧಿ ಹಸಿಟ್ಟು ಮತ್ತು ಮೈದಾ ಹಸಿಟ್ಟು ಹಾಕ್ಲಿಲ್ಲ ಅಂದರೆ ಇಷ್ಟು ನೀಟಾಗಿ ಬರ್ತಿರ್ಲಿಲ್ಲ, ಎಲ್ಲ ಒಡೊಡಕ್ಕೆಲ್ಲ ಕಟ್ ಕಟ್ ಆಗ್ಬಿಡೋದು ಮೇಡಮ್.
ತಗೊಳಮ್ಮ. ಈಗ ನಾವ್ ಎಷ್ಟು ಜನ ಮಾಡ್ತಾ ಇದ್ದೀವಿ ಹೇಳ್ರಿ? ಐದು ಜನ ಮಾಡ್ತಾ ಇದ್ದೀವಿ. ದಿವ್ಯಾ ಬಂದು ನಮ್ಮನೆಯಲ್ಲಿ ಆರೋಗ್ಯಕರವಾದ ಒತ್ತು ಸಾವಿಗೆ ಮಾಡಿ ತೋರಿಸಿದ್ದಾರೆ. ನನ್ನ ಸಬ್ಸ್ಕ್ರೈಬರು, ನೀವು ಯಾರಾದರೂ ಮಾಡಬೇಕು ಅನ್ನೋ ರೆಸಿಪಿ ಅಂದರೆ ಮೆಸೇಜ್ ಮಾಡಿ ನನಗೆ. ಖಂಡಿತ ಮೆಸೇಜ್ ಮಾಡಿದ್ರೆ ಬಂದು ನೀವು ನನ್ನ ಅಡುಗೆ ಮನೆಯಲ್ಲಿ ಅಡುಗೆ ರೆಸಿಪಿ ಮಾಡಿ ಭಾಗವಹಿಸ್ಬೋದು. ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನಾನು ಟೇಸ್ಟ್ ಮಾಡ್ತೀನಿ.
ತುಂಬ ಧನ್ಯವಾದಗಳು ನಂಗೆ ಅವಕಾಶ ಮಾಡಿಕೊಟ್ಟ ದ ರಾಧಾ ಅಡುಗೆ ಮನೆ ಚಾನಲ್ ಅವ್ರಿಗೆ ತುಂಬ ಧನ್ಯವಾದಗಳು. ನೀವು ಈ ಚಾನಲ್ನ ನೋಡಿ ಲೈಕ್ ಮಾಡಿ ಹಾಗೂ ನಿಮ್ಮ ಜನ ಸ್ನೇಹಿತರಿಗೆ ಹಾಗೂ ಬಂಧು ಬಾಂಧವರಿಗೆ ಶೇರ್ ಮಾಡಿ.
ಕಾಯಲು ಫುಲ್ ಹಾಕೋಬೇಕು ನೋಡಿ. ಹಾಕ್ಕೊಂಡು ಕೈಯಲ್ಲೇ ಕಲ್ಸ್ಕೊಂಡು ತಿನ್ನಿ ಅಂತ ಇದ್ದಾರೆ. ಕೈಯಲ್ಲೇ ಕಲ್ಸ್ಕೊಂಡು ತಿಂದ್ವಿ. ಇದನ್ನು ನಾನು ತಿಂದು ತುಂಬ ವರ್ಷಗಳಾಗಿದೆ.
ತುಪ್ಪ ಹಾಕ್ಕೊಬೇಕು ಒಂಚೂರು.
ತುಪ್ಪ ತುಪ್ಪ ಹಾಕ್ಕೊಂಡು ತಿನ್ನಬೇಕಂತೆ ನೋಡಿ. ಹ್ಞೂ ವಾವ್ ದಿವ್ಯಾ, ಸಕ್ಕತ್ತಾಗಿದೆ ದಿವ್ಯಾ ನಿಜವಾಗ್ಲೂ.
ಹೌದಾ ಮೇಡಮ್?
ಹ್ಞೂ ನಾನಂತೂ ಚಿಕ್ಕ ವಯಸ್ಸಲ್ಲಿ ತುಂಬ ಆಸೆ ಪಡ್ತಿದ್ದೆ ಇದನ್ನು ತಿನ್ನೋಕ್ಕೆ.
ಹ್ಞೂ
ನಮ್ಮ ಅಜ್ಜಿ ಮನೇಲಿ ಮಾಡ್ತಿದ್ರು.
ಹ್ಞೂ
ಅಯ್ಯೋ ಇಷ್ಟಪಟ್ಟು ಇಷ್ಟಪಟ್ಟು ಹೋಗಿ ಅಲ್ಲೇ ಕುತ್ಕೊಂಡ್ಬಿಟ್ಟು ತಿಂತಿದ್ದೆ.
ಹ್ಞೂ ಹ್ಞೂ ತುಂಬಾ ಇಷ್ಟಪಡ್ತಾರೆ ಮೇಡಮ್ ಎಲ್ಲರೂ ಸಹ, ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದವರು ವಯಸ್ಸಾದವರು ಸಹ ಎಲ್ಲರೂ ಇಷ್ಟಪಟ್ಟು ಮಾಡೋ ಅಂತಹ.
ಇವತ್ತು ತಿಂತಾ ಇದ್ದೀನಿ. ನಿಜವಾಗ್ಲೂ ನಿಜವಾಗ್ಲೂ ಚೆನ್ನಾಗಿದೆ, ನಿಜವಾಗ್ಲೂ ಸಕ್ಕತ್ತಾಗಿದೆ.